ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶೂರ್ಪಣಖಿಯು ಶ್ರೀರಾಮನನ್ನು ಮೋಹಿಸಿದ್ದು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಗೋದಾವರಿ ನದಿಯಲ್ಲಿ ಸ್ನಾನ ಮಾಡಿ ಶ್ರೀರಾಮ, ಸೀತೆ, ಲಕ್ಷ್ಮಣರು ಪರ್ಣಶಾಲೆಗೆ ಹಿಂದಿರುಗಿದರು. ಅಲ್ಲಿ ಪೂರ್ವಾಹ್ನದ ಕೃತ್ಯಗಳನ್ನು ನೆರವೇರಿಸಿ ಶ್ರೀರಾಮನು ಲಕ್ಷ್ಮಣನೊಡನೆ ನಾನಾ ಕಥಾಪ್ರಸಂಗಗಳನ್ನು ಮಾಡುತ್ತಾ ಕುಳಿತನು. ಸೀತೆಯೊಡನೆ ವಿರಾಜಿಸುತ್ತಿದ್ದ ಆ ರಘುನಾಥನು ಚಿತ್ರ ನಕ್ಷತ್ರದೊಂದಿಗೆ ಬೆಳಗುತ್ತಿರುವ ಚಂದ್ರನಂತೆ ಶೋಭಿಸುತ್ತಿದ್ದನು. ಆ ಸಮಯದಲ್ಲಿ ಶೂರ್ಪಣಖಿ ಎಂಬ ರಾಕ್ಷಸಿಯೊಬ್ಬಳು ಅಲೆಯುತ್ತಾ ಅಲ್ಲಿಗೆ ಬಂದಳು. ಅವಳು ರಾವಣನ ತಂಗಿ. ಆ ರಾಕ್ಷಸಿಯು ವಿಶಾಲವಾದ ವಕ್ಷಸ್ಥಳವುಳ್ಳವನು, ನಿಡಿದಾದ ತೋಳುಗಳುಳ್ಳವನು, ಕಮಲ ದಳಾಯತಾಕ್ಷನು, ಮಹಾಶೂರನು, ಕ್ಷತ್ರಿಯ ಲಕ್ಷಣೋಪೇತನು, ಮನ್ಮಥನಂತೆ ಮನೋಹರಾಕಾರನು ಆದ ಶ್ರೀರಾಮನನ್ನು ಕಂಡು ಕಾಮಮೋಹಿತಳಾದಳು. ಶ್ರೀರಾಮನು ಸುಂದರ ಮುಖನು, ಕೃಶೋದರನು ಆಗಿ ವಿಶಾಲಾಕ್ಷನು, ಮನೋಜ್ಞವಾದ ಕಪ್ಪು ತಲೆಗೂದಲುಳ್ಳವನು ಆಗಿದ್ದನು. ಶೂರ್ಪಣಖಿಯಾದರೂ ದುರ್ಮುಖಿಯು, ಮಹೋದರಿಯು, ವಿಷ ವಿಕೃತಾಕ್ಷಿಯು, ಕೆಂಪು ಕೂದಲಿನವಳು ಆಗಿದ್ದಳು. ಶ್ರೀರಾಮನು ಮಧುರ ರಸವುಳ್ಳವನು, ತರುಣನು, ಗುಣಶಾಲಿಯೂ ಸಚ್ಚಾರಿತ್ರನೂ ಆಗಿದ್ದನು. ಶೂರ್ಪಣಖಿಯಾದರೂ ಕರ್ಕಶ ಧ್ವನಿಯುಳ್ಳವಳು, ವೃದ್ಧೆಯು, ದುಷ್ಟಳು, ದುರಾಚಾರದವಳು ಆಗಿದ್ದಳು. ಮರದಂತೆ ವಿಕಾರವಾದ ಉಗುರುಗಳುಳ್ಳ ಆ ಶೂರ್ಪಣಖಿಯು ಶ್ರೀರಾಮನನ್ನು ಕುರಿತು, ಎಲೈ ಪುರುಷನೇ, ನೀನು ಜಡೆಗಳನ್ನು ಧರಿಸಿಕೊಂಡು ಈ ಸ್ತ್ರೀಯನ್ನು ಸಮೀಪದಲ್ಲಿ ಇರಿಸಿಕೊಂಡಿದ್ದೀಯೇಕೆ? ತಪಸ್ವಿಯಾಗಿ ಬಿಲ್ಲುಬಾಣಗಳನ್ನು ಧರಿಸಿಕೊಂಡಿದ್ದೀಯೇಕೆ? ನೀನು ರಾಕ್ಷಸರಿರುವ ಈ ಸ್ಥಳಕ್ಕೆ ಯಾವ ಕಾರಣದಿಂದ ಬಂದೆ? ನೀನು ಬಂದ ಉದ್ದೇಶವನ್ನು ಯಥಾರ್ಥವಾಗಿ ಹೇಳು ಎಂದು ಕೇಳಿದಳು. ಶ್ರೀರಾಮನು ರುಜುಮಾರ್ಗದಿಂದ ಅವಳನ್ನು ಕುರಿತು, ಕೇಳು, ದೇವೇಂದ್ರನಿಗೆ ಸಮಾನವಾದ ಪರಾಕ್ರಮವುಳ್ಳ ದಶರಥನೆಂಬ ಮಹಾರಾಜನಿದ್ದನು. ನಾನು ಆತನ ಜ್ಯೇಷ್ಠ ಪುತ್ರನು. ನನ್ನ ಹೆಸರು ರಾಮ. ಈತ ನನ್ನ ತಮ್ಮ. ಈತನ ಹೆಸರು ಲಕ್ಷ್ಮಣ. ಈಕೆಯು ವಿದೇಹರಾಜನ ಕುಮಾರಿಯಾದ ಸೀತಾದೇವಿ, ನನ್ನ ಪತ್ನಿ. ನಮ್ಮ ತಂದೆಯಾದ ದಶರಥರಾಜನ ಅಪ್ಪಣೆಯಿಂದಲೂ ಧರ್ಮವನ್ನು ಪರಿಪಾಲಿಸಬೇಕೆಂಬ ಬುದ್ಧಿಯಿಂದಲೂ ಇಲ್ಲಿಗೆ ವನವಾಸಕ್ಕೆ ಬಂದೆನು. ಇದೇ ನನ್ನ ವೃತ್ತಾಂತ. ಇನ್ನು ನಿನ್ನ ವೃತ್ತಾಂತವನ್ನು ಹೇಳು. ನೀನಾರು? ಯಾರ ಹೆಂಡತಿ? ನಿನ್ನ ಆಕಾರವನ್ನು ನೋಡಿದರೆ ರಾಕ್ಷಸ ಸ್ತ್ರೀ ಎಂದು ತಿಳಿದು ಬರುತ್ತದೆ. ಇಲ್ಲಿಗೆ ಬಂದ ಕಾರಣವೇನು? ಯಥಾರ್ಥವಾಗಿ ಹೇಳು ಎಂದನು.
ಶೂರ್ಪಣಖಿಯು ಆತನನ್ನು ಕುರಿತು, ಎಲೈ ರಾಮ, ನನ್ನ ಹೆಸರು ಶೂರ್ಪಣಖಿ, ನಾನು ರಾಕ್ಷಸಿ, ಮನಸ್ಸಿಗೆ ಬಂದ ರೂಪವನ್ನು ತಾಳುವ ಕಾಮರೂಪಿಣಿ. ನಾನು ಅರಣ್ಯದಲ್ಲಿ ಸಮಸ್ತ ಪ್ರಾಣಿಗಳನ್ನು ಬೆದರಿಸುತ್ತಾ ಭಯವಿಲ್ಲದೆ ಒಬ್ಬಳೇ ಸಂಚರಿಸುತ್ತಿರುವೆನು. ನನ್ನ ಒಡಹುಟ್ಟಿದ ಹಿರಿಯಣ್ಣನು ಸಮಸ್ತ ರಾಕ್ಷಸರಿಗೂ ಒಡೆಯನಾದ ರಾವಣೇಶ್ವರ, ಧರ್ಮಸ್ವರೂಪನಾದ ವಿಭೀಷಣನು ನನ್ನ ಒಡಹುಟ್ಟಿದವನು. ಆತನು ರಾಕ್ಷಸನಂತೆ ಕ್ರೂರನಲ್ಲ. ಮತ್ತೊಬ್ಬ ಒಡಹುಟ್ಟಿದ ಕುಂಭಕರ್ಣನು ಸದಾ ಕಾಲದಲ್ಲಿಯೂ ನಿದ್ರಾ ಪರವಶನಾಗಿರುವನು. ಸಮರಾಂಗಣದಲ್ಲಿ ಪಟುಭಟರಾದ ಖರದೂಷಣರೆಂಬ ಮತ್ತಿಬ್ಬರು ಸಹೋದರರು ಈ ವನದ ಸಮೀಪದಲ್ಲಿಯೇ ಇದ್ದಾರೆ. ನಾನು ನಿನ್ನ ಅಪೂರ್ವವಾದ ಸೌಂದರ್ಯವನ್ನು ಕಂಡು ಕಾಮ ಬಾಣಕ್ಕೆ ವಶಳಾಗಿ ನೀನು ನನಗೆ ಪತಿಯಾಗಬೇಕೆಂದು ನಿನ್ನ ಸಮೀಪಕ್ಕೆ ಬಂದೆನು. ನಾನು ಸ್ವತಂತ್ರಳಾದವಳೇ ಹೊರತು ಪರವಶಳಲ್ಲ. ನೀನು ನನ್ನ ಕೈ ಹಿಡಿದು ನನಗೆ ಪತಿಯಾಗು. ನಿನಗೆ ಸೀತಾದೇವಿಯಿಂದ ಆಗತಕ್ಕುದೇನು? ಸೀತೆಯು ವಿಕಟಾಂಗಿ, ವಿಕಾರವಾದ ರೂಪವುಳ್ಳವಳು. ನಿನಗೆ ಅನುಕೂಲಳಾದ ನನ್ನನ್ನು ನಿನ್ನ ಸ್ತ್ರೀಯಾಗಿ ಅಂಗೀಕರಿಸು. ವಿಕಟಾಂಗಿಯು ದುಷ್ಟೆಯು ಕರಾಳಿಯೂ ಆದ ಸೀತೆಯನ್ನು ಲಕ್ಷ್ಮಣನನ್ನು ಭಕ್ಷಣ ಮಾಡುತ್ತೇನೆ. ಆಮೇಲೆ ಮನೋಹರವಾದ ಪರ್ವತದ ಕೋಡುಗಲ್ಲುಗಳನ್ನು ನೋಡುತ್ತಾ ನನ್ನೊಡನೆ ರಮಿಸಿಕೊಂಡು ಈ ಅರಣ್ಯದಲ್ಲಿ ಸಂಚರಿಸುತ್ತಿರು ಎಂದು ನುಡಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.